ಶ್ರೀ ಗುರುಭ್ಯೋ ನಮಃ. ನಮಃ ಶಿವಾಯ ಗುರವೇ ಸಚ್ಚಿದಾನಂದಮೂರ್ತಯೇ ನಿಷ್ಪ್ರಪಂಚಾಯ ಶಾಂತಾಯ ನಿರಾಲಂಬಾಯ ತೇಜಸೆ ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಪ್ರೀತಿಯಿಂದ ಒಳ್ಳೆಯ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ. ತಮ್ಮೆಲ್ಲ ಪ್ರೋತ್ಸಾಹಕ್ಕೆ ನಾನು ಆಭಾರಿಯಾಗಿದ್ದೇನೆ. ನಾನು ಇವತ್ತಿನ ದಿವಸ ಈ ವಿಡಿಯೋ ಮುಖಾಂತರವಾಗಿ ತಿಳಿಸ್ಲಿಕ್ಕೆ ಹೊಂಟಿರುವಂತಹ ವಿಷಯ ಏನು ಅಂತ ಹೇಳುವಂಥದ್ದು ನೋಡೋದಾದರೆ, ಆಗಸ್ಟ್ ಹದಿನಾರನೇ ತಾರೀಕು ರವಿಯು ತನ್ನ ಸ್ವಕ್ಷೇತ್ರವಾಗಿರ್ತಕ್ಕಂತಹ ಸಿಂಹರಾಶಿಯನ್ನು ಪ್ರವೇಶ ಮಾಡುವಂಥದ್ದು. ನವಗ್ರಹಗಳಲ್ಲಿ ರಾಜಗ್ರಹನಾಗಿರ್ತಕ್ಕಂತಹ ರವಿಯ ತನ್ನ ಸ್ವಕ್ಷೇತ್ರದ ಪ್ರವೇಶದಿಂದಾಗಿ ನಾಲ್ಕು ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂತಹ ಫಲಗಳು ಸಿಗಲಿಕ್ಕಿದೆ. ಹಾಗಾದರೆ ಈ ನಾಲ್ಕು ರಾಶಿ ಯಾವ್ಯಾವುದು ಮತ್ತು ಯಾವ ರೀತಿಯಾದಂತಹ ಫಲಗಳು ನಾಲ್ಕು ರಾಶಿಯವರಿಗೆ ಸಿಗುತ್ತೆ, ಆ ದಿಶೆಯಲ್ಲಿ ಏನು ಪ್ರಯತ್ನವನ್ನು ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮಾಡಿಕೊಂಡು ಹೋದರೆ ಯೋಗ ಮತ್ತು ಭಾಗ್ಯಗಳು ನಿಮಗೆ ಏನು ಸಿಗುತ್ತೆ ಅಂತ ಹೇಳುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪ್ರಥಮವಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂತಹ ರವಿಯು ಒಳ್ಳೆಯ ಅಧಿಕಾರವನ್ನು ಕೊಡುವಂತಹ ಯೋಗ, ಒಳ್ಳೆಯ ಸ್ಥಾನಮಾನ, ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಹೆಚ್ಚಿಂದಾಗಿರ್ತಕ್ಕಂತಹ ಒಂದು ಗೌರವ, ಪ್ರೋತ್ಸಾಹ, ನಿಮ್ಮ ಮೇಲಧಿಕಾರಿಗಳಿಂದಲೂ ಕೂಡ ನಿಮ್ಗೆ ಒಳ್ಳೆಯ ಪ್ರೋತ್ಸಾಹ, ಸಪೋರ್ಟ್ಗಳು ಕೂಡ ಸಿಗುವಂತಹ ಯೋಗಗಳು ಈ ಸಂದರ್ಭದಲ್ಲಿರುವಂಥದ್ದು. ಮತ್ತು ಸರ್ಕಾರಿ ಉದ್ಯೋಗಕ್ಕೋಸ್ಕರವಾಗಿ ಪ್ರಯತ್ನ ಮಾಡ್ತಾ ಇದ್ದರೆ ಸರ್ಕಾರಿ ಉದ್ಯೋಗ ಪ್ರಾಪ್ತಿಯಾಗುವಂತಹ ಯೋಗಗಳಿದೆ. ಆಲ್ರೆಡಿ ಸರ್ಕಾರಿ ಉದ್ಯೋಗದಲ್ಲೇ ನಾವಿದ್ದೇವೆ ಅಂತ ಹೇಳುವಂಥದ್ದಾಗಿದ್ದರೆ ಒಳ್ಳೆಯ ಗೌರವ ಮತ್ತು ನಿಮ್ಮ ಕಾರ್ಯಕ್ಷಮತೆ, ಕಾರ್ಯದಕ್ಷತೆಯಿಂದಾಗಿ ಗೌರವ ಸನ್ಮಾನಗಳು ಸಿಗುವಂಥದ್ದು, ಪ್ರಮೋಷನ್ ಆಗುವಂಥ ಯೋಗಗಳಿದೆ. ನ್ಯಾಯಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡುವವರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಗಳಿದೆ. ಆರೋಗ್ಯದಲ್ಲಿ ಅಭಿವೃದ್ಧಿ, ಅದೇ ರೀತಿ ಶತ್ರುಗಳು ನಾಶವಾಗುವಂಥದ್ದು ಮತ್ತು ಕುಟುಂಬದಲ್ಲಿ ಸಂತೋಷ ಸಿಗುವಂಥದ್ದು ಮತ್ತು ನಿಮ್ಮ ಕೆಲಸ ಕಾರ್ಯ ಪ್ರತಿಯೊಂದನ್ನು ಕೂಡ ವಿಶೇಷವಾಗಿ ಲವಲವಿಕೆಯಿಂದ ಫ್ರೀಯಾಗಿ ಕೆಲಸ ಕಾರ್ಯವನ್ನು ಹಿಡಿದಂಥದ್ದನ್ನು ಮಾಡಿ ಮುಗಿಸ್ಬೇಕು ಅಂತ ಹೇಳುವಂತಹ ಮನಸ್ಥಿತಿಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಒಂದು ಏಕಾಗ್ರತೆಯು ಕೂಡ ಸಿಗುವಂತಹ ಯೋಗ ಈ ಸಂದರ್ಭದಲ್ಲಿರುತ್ತೆ. ಇನ್ನು ಎರಡನೆಯದ್ದು ಮೀನರಾಶಿಯವರಿಗೆ. ಮೀನರಾಶಿಯವರಿಗೂ ಕೂಡ ವಿಶೇಷವಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆ ತಾಪತ್ರಯಗಳನ್ನು ಅನುಭವಿಸ್ತಾ ಇದ್ದರೆ ಅದು ಕೂಡ ನಿವಾರಣೆಯಾಗುವಂಥದ್ದು, ಶತ್ರುಗಳಿಂದ ಆದಷ್ಟು ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಬೇಕು ಅಂತ ಹೇಳುವಂಥ ದಿಶೆಯಲ್ಲಿ ನಾನಾ ರೀತಿಯಾದಂಥ ಪ್ರಯತ್ನ ಪಡ್ತಾ ಇರುವವರಿಗೂ ಕೂಡ ಶುಭ ಸುದ್ದಿ ಸಿಗುವಂಥದ್ದು, ಶತ್ರುಗಳ ಉಪದ್ರವ ಕಡಿಮೆ ಆಗುವಂತಹ ಯೋಗಗಳಿದೆ. ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದೇವೆ, ಕುತ್ತಿಗೆಗೆ ಬಂದುಬಿಟ್ಟಿದೆ ಪರಿಸ್ಥಿತಿ ಅಂತ ಹೇಳ್ತಾ ಇರುವವರಿಗೂ ಕೂಡ ಸಡನ್ನಾಗಿ ಯಾವುದೋ ಒಂದು ರೀತಿಯಾಗಿ ಕೆಲವಷ್ಟು ಅನುಕೂಲಗಳು ನಿಮ್ಮ ಸಹಾಯ ಸಹಕಾರ ಕೇಳಿದವರಿಂದಲ ಅಥವಾ ಅಯಾಚಿತವಾಗಿ ಸಡನ್ನಾಗಿ ನಿಮಗೆ ಒಳ್ ಒಳ್ಳೆ ರೀತಿಯಾದಂಥ ಸಹಾಯ ಸಹಕಾರಗಳು ಕೂಡ ಸಿಗುವಂತಹ ಯೋಗಗಳಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ವೃಶ್ಚಿಕ ರಾಶಿಯವರಿಗೆ ಮಹತ್ವದ ನಿರ್ಧಾರಗಳನ್ನು ತಗೊಳ್ಳುವಂಥ ವಿಷಯದಲ್ಲಿ ಅಥವಾ ಏನೋ ಒಂದು ಮಹತ್ವವಾಗಿರ್ತಕ್ಕಂತಹ ಪ್ರಾಬ್ಲಮ್ ಬಂದ್ಬಿಟ್ಟಿದೆ, ಸಮಸ್ಯೆ ಆಗ್ಬಿಟ್ಟಿದೆ ಅಂತ ಹೇಳುವಂತಹ ಮನಸ್ಥಿತಿಯಲ್ಲಿ, ಯೋಚನೆಯಲ್ಲಿ ಏನೋ ಒಂದು ಕಗ್ಗಂಟಾಗ್ಬಿಟ್ಟಿದೆ, ಬಿಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವವರಿಗೂ ಕೂಡ ಅದೆಲ್ಲವೂ ಕೂಡ ಬಗೆಹರಿಯುವಂತಹ ಯೋಗಗಳಿದೆ. ಮತ್ತು ನಿಮ್ಮ ಕಾರ್ಯದಲ್ಲಿ ಸಫಲತೆ ಸಿಗುವಂಥದ್ದು, ಪ್ರಯತ್ನ ಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಫಲ ಸಿಗುವಂಥದ್ದು, ಕೆಲಸ ಕಾರ್ಯವೂ ವೃದ್ಧಿಯಾಗುವಂಥದ್ದು, ನಿಮ್ಮ ಕೆಲಸ ಕಾರ್ಯ ಮಾಡುವಂತಹ ಸ್ಥಳದಲ್ಲಿಯೂ ಒಳ್ಳೆಯ ಸಪೋರ್ಟ್ ಕೂಡ ಸಿಗುವಂತಹ ಯೋಗಗಳಿದೆ. ಸರ್ಕಾರಿ ಸೌಲಭ್ಯಗಳು ಕೂಡ ಸಿಗುವಂತಹ ಯೋಗಗಳಿದೆ. ಮತ್ತು ತುಲಾರಾಶಿಯವರಿಗೆ ತುಲಾರಾಶಿಯವರಿಗೂ ಕೂಡ ಉದ್ಯೋಗ ಹುಡುಕ್ತಾ ಇರುವವರಿಗೆ ಒಳ್ಳೆಯ ಉದ್ಯೋಗ ಸಿಗುವಂಥದ್ದು, ಮಾಡ್ತಾ ಇರುವಂಥ ಉದ್ಯೋಗದಲ್ಲಿ ಪ್ರಮೋಷನ್ ಆಗುವಂಥದ್ದು, ಸರ್ಕಾರಿ ಗೌರವಗಳು ಸಿಗುವಂಥದ್ದು, ಪದವಿ ಪ್ರಾಪ್ತಿಯಾಗುವಂಥದ್ದು ಮತ್ತು ಸಾರ್ವಜನಿಕ ಕ್ಷೇತ್ರಗಳಲ್ಲಿ ರಾಜಕೀಯ ರಂಗದಲ್ಲಿರುವವರಿಗೂ ಕೂಡ ವಿಶೇಷ ಸನ್ಮಾನಗಳು, ರಾಜಸನ್ಮಾನಗಳು ಸಿಗುವಂಥ ಯೋಗ. ಮತ್ತು ಎಷ್ಟು ಸಮಯದಿಂದ ಎಷ್ಟು ಪ್ರಯತ್ನ ಪಟ್ಟರು ಒಂದು ಹತ್ತು ರೂಪಾಯಿ ಸೇವಿಂಗ್ಸ್ ಮಾಡಬೇಕು ಅಂದರೂ ಆಗ್ತಾ ಇಲ್ಲ ಅಂತ ಹೇಳುವವರಿಗೂ ಕೂಡ ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೆಯ ಸೇವಿಂಗ್ಸ್ ಕೂಡ ಆಗುವಂಥ ಯೋಗ, ಅಂದರೆ ಧನ ಆಗಮನ ಆಗುವಂಥದ್ದು, ಹಣ ಸಿಗುವಂಥದ್ದು, ದೊರೆಯುವಂಥ ಯೋಗಗಳಿದೆ. ಮತ್ತು ರೋಗಗಳಿಂದ ವಿಮುಕ್ತರಾಗುವಂಥ ಯೋಗಗಳಿದೆ. ಇದಿಷ್ಟು ಕೂಡ ಈ ನಾಲ್ಕು ರಾಶಿಯವರಿಗೆ ವಿಶೇಷವಾಗಿ ಸಿಗುವಂತಹ ರಾಜಗೌರವ. ಈ ಗೌರವಗಳು ಮತ್ತು ಪದವಿ ಯೋಗಗಳೆಲ್ಲವೂ ಕೂಡ ವಿಶೇಷವಾಗಿರುತ್ತೆ ವೀಕ್ಷಕರೇ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಫಲಾಫಲಗಳು ಯಾವ ರೀತಿಯಾಗಿ ಸಿಗುತ್ತೆ ಅಂತ ಹೇಳುವಂಥದ್ದು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಜಾತಕವನ್ನು ವಿಮರ್ಶೆ ಮಾಡಿದರೆ ಖಂಡಿತವಾಗಿ ಅದರಲ್ಲಿ ಗೊತ್ತಾಗುತ್ತೆ. ಇದು ಗೋಚಾರ ಫಲ ಮಾತ್ರ ಆಗಿರೋದ್ರಿಂದಾಗಿ ನಿಮ್ಮ ಜಾತಕದಲ್ಲಿ ರವಿ ಯಾವ ಕ್ಷೇತ್ರದಲ್ಲಿದ್ದಾರೆ, ಯಾವ ಯೋಗವನ್ನು ಕೊಡ್ತಾರೆ ಅಂತ ಹೇಳುವಂಥದ್ದನ್ನು ಸೂಕ್ಷ್ಮವಾದಂಥ ಚಿಂತನೆಯಿಂದ ಕಂಡುಹಿಡಿಬೋದು. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಫಲಾಫಲಗಳು ನಿಮಗೆ ದೊರಕಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ನನ್ನ ಆರಾಧ್ಯ ದೇವರಲ್ಲಿಯೂ ಕೂಡ ನಾನು ಮಾಡ್ತೇನೆ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯ ರೀತಿಯಾದಂತಹ ಫಲಾಫಲಗಳು ನಿಮಗೆ ದೊರಕಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತೇನೆ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.